ರಂಬೆ, ಊರ್ವಶಿ, ಮೇನಕೆ ಹೀಗೆ ನೂರಾರು ಸುರಸುಂದರಿಯರು ಏಕಕಾಲಕ್ಕೆ ಧರೆಗೆ ಇಳಿದಂತಿತ್ತು ಸ್ತ್ರೀಲೋಲ ಉಡುಪಿ ಕೃಷ್ಣನ ಅಂಗಳ. ಮಧುಮಗಳ ಶೃಂಗಾರದಲ್ಲಿ ನೂರಾರು ಸುಂದರಿಯರು ಎಲ್ಲರ ಮನಸೂರೆಗೊಳ್ಳುತ್ತಿದ್ರು. ಕೃಷ್ಣನನ್ನು ಕಾಣಲು ಬಂದ ಭಕ್ತರಿಗೆ ಗೋಪಿಕೆಯರನ್ನ ಕಾಣುವ ಸದಾವಕಾಶ ದೊರೆಯಿತು.
ಹೌದು, ಒಬ್ಬರಿಗಿಂತ ಒಬ್ಬರು ಸೌಂದರ್ಯ ಮೀರಿಸುವ ಸುಂದರಿಯರು. ಆ ಸೌಂದರ್ಯಕ್ಕೆ ಎಂಥವರು ಮನಸೋತು ಬಿಡಬೇಕು ಅನ್ನುವಂತಹ ಸೌಂದರ್ಯವತಿಯರು. ಅದು ಕೂಡ ಪಕ್ಕ ಮದುಮಗಳಂತೆ ಶೃಂಗಾರಗೊಂಡ ಯುವತಿಯರು. ಸಡನ್ ಆಗಿ ಯಾರಾದರೂ ನೋಡಿದ್ರೆ ಕೃಷ್ಣನ ಅಂಗಳದಲ್ಲಿ ಸ್ವಯಂವರ ಉಂಟಾ ಅನ್ನೋ ಪ್ರಶ್ನೆ ಮೂಡುವುದು ಸಹಜ. ಆದರೆ ಉಡುಪಿ ಕೃಷ್ಣ ಮಠದಲ್ಲಿ ಇದ್ದಿದ್ದು ಸ್ವಯಂವರ ಅಲ್ಲ. ಆದರೂ ನೂರಾರು ಮದುಮಕ್ಕಳು ಇದ್ರು. ಕಾರಣ ಇಷ್ಟೇ, ಇಲ್ಲೊಂದು ಮದುಮಕ್ಕಳ ಶೃಂಗಾರ ಸ್ಪರ್ಧೆ ನಡೆಸಲಾಗಿತ್ತು. ಹಾಗಾಗಿ ನೂರಾರು ಮುದ್ದಾದ ಹೆಣ್ಣು ಮಕ್ಕಳು ಮದುಮಗಳಂತೆ ಮಿಂಚಿದ್ರು. ಅವರ ವೇಷಭೂಷಣ, ಅಂದ ಚಂದ ನೋಡಿದ್ರೆ ಒಬ್ಬರಿಗಿಂತ ಒಬ್ಬರನ್ನು ಮೀರಿಸುವ ಸೌಂದರ್ಯ, ನಯನಾಜೂಕು. ಇಷ್ಟು ಜನ ಸುರಸುಂದರಿಯರನ್ನು ರೂಪಿಸಿದ್ದು ಉಡುಪಿಯ ಸೌಂದರ್ಯ ತಜ್ಞೆಯರು.
ತಜ್ಞರ ಸಂಘದ ಸ್ಥಾಪಕ ಕಾರ್ಯದರ್ಶಿ. ಇಲ್ಲಿ ನಮ್ದು ಒಂದು ಬ್ರೈಡಲ್ ಶೋ, ಅಂದ್ರೆ 100 ಮದುಮಕ್ಕಳನ್ನು ಇದಕ್ಕೆ ವೇದಿಕೆಗೆ ತರುವಂತ ಒಂದು ನಮ್ದು ಚಿಕ್ಕ ಪ್ರಯತ್ನ. ಈ ಪ್ರಯತ್ನಕ್ಕೆ ಪುತ್ತಿಗೆ ಪರ್ಯಾಯ ಸ್ವಾಮಿಗಳು, ವಿಶ್ವಗೀತಾ ಪರ್ಯಾಯ ಸ್ವಾಮಿಯವರು ಸಹಾಯಯೋಗದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಪ್ರಪ್ರಥಮ ಬಾರಿಗೆ, ಅಂದ್ರೆ ದೇಶದಲ್ಲಿ ಇಂಥ ಕಾರ್ಯಕ್ರಮ ಆಗ್ಲಿಲ್ಲ ಅಂತ ನಾನೊಂದು ಬ್ರೈಡಲ್ ಶೋ ಇಲ್ಲಿ ತನಕ ನೋಡ್ಲಿಲ್ಲ. 100 ಬ್ರೈಡಲ್ ಶೋ ಒಂದು ವೇದಿಕೆಗೆ ಬರುದು, ಅದು ದೇಶದ ಎಲ್ಲಾ ಬ್ರೈಡಲ್ಗಳನ್ನು, ಅಂದ್ರೆ ಈಗ ಹಿಂದೂ ಬ್ರೈಡಲ್ ಒಮ್ಮೆ ಬಂದದ್ದು ಹಾಗೆಲ್ಲ ಇದೆ, ಆದ್ರೆ ದೇಶದ ಎಲ್ಲಾ ತರದ ಬ್ರೈಡಲ್ಗಳು ಬರುವುದು ಇದು ಪ್ರಪ್ರಥಮ ಬಾರಿಗೆ. ಅದಕ್ಕೆ ನಮ್ಮ ಪರ್ಯಾಯ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು ಹಾಗೆ ಸುಶೀಂದ್ರ ತೀರ್ಥ ಸ್ವಾಮೀಜಿಯವರು ಅವರ ಸಹಯೋಗದೊಂದಿಗೆ ಅವರೊಟ್ಟಿಗೆ.
ಇತ್ತೀಚಿನ ದಿನಗಳಲ್ಲಿ ಮಾಡರ್ನ್ ಹೊಸ ಹೊಸ ಟ್ರೆಂಡ್ಗಳ ನಡುವೆ, ಆಧುನಿಕ ಮೇಕಪ್ ಆರ್ಟಿಸ್ಟ್ಗಳ ನಡುವೆ ಬ್ಯೂಟಿಷಿಯನ್ಗಳಿಗೆ ಬೇಡಿಕೆ ಕುಸಿಯುತ್ತಿದೆ. ಹಾಗಾಗಿ ಸೌಂದರ್ಯ ತಜ್ಞರು ನಮ್ಮ ಮುಂದಿನ ಜೀವನಕ್ಕೆ ಏನು ದಿಕ್ಕು ಅನ್ನುವ ರೀತಿಯ ಆತಂಕಕ್ಕೆ ಒಳಗಾಗಿದ್ದಾರೆ. ಹಾಗಾಗಿ ನಾನು ಯಾವುದೇ ಮೇಕಪ್ ಆರ್ಟಿಸ್ಟ್ಗಳಿಗಿಂತ ಕಮ್ಮಿ ಇಲ್ಲ ಅನ್ನೋದನ್ನ ಸಾಬೀತುಪಡಿಸುವ ಉದ್ದೇಶದಿಂದ ತಮ್ಮ ಕಸುಬಿಗೆ ಮರುಜೀವ ತುಂಬುವ ಗುರಿಯಿಂದ ಉಡುಪಿ ಕೃಷ್ಣ ಮಠದ ರಾಜಾಂಗಣದಲ್ಲಿ ಬ್ರೈಡಲ್ ವಲ್ರ್ಡ್ ವತಿಯಿಂದ ಸಿರಿಸಿಂಗಾರ ಅನ್ನೋ ವಿಶೇಷ ಸೌಂದರ್ಯ ಸ್ಪರ್ಧೆಯನ್ನು ಆಯೋಜಿಸಿದ್ರು. ದೇಶದ ಮೂಲೆ ಮೂಲೆ ಭಿನ್ನ ಮಧುವಣಗಿತ್ತಿಯರನ್ನು ಮೇಕಪ್ ಮಾಡಿ ಸಿದ್ಧಗೊಳಿಸಿ ನಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನೋದನ್ನು ಸೌಂದರ್ಯ ಸ್ಪರ್ಧೆ ಮೂಲಕ ತೋರಿಸಿಕೊಟ್ರು.
ಒಟ್ಟಿನಲ್ಲಿ ಸೌಂದರ್ಯಕ್ಕೆ ಹೆಚ್ಚು ಮಹತ್ವ ಕೊಡುವ ಈ ಕಾಲದಲ್ಲಿ ವೃತ್ತಿಯನ್ನೇ ನಂಬಿಕೊಂಡು ಬಂದ ಸೌಂದರ್ಯ ತಜ್ಞರಿಗೆ ಬೇಡಿಕೆ ಇಳಿಮುಖವಾಗುತ್ತಿದೆ. ವೃತ್ತಿ ಜೀವನದಲ್ಲಿ ಹೊಸ ಸವಾಲು ಎದುರಾಗಿದೆ. ಮೇಕಪ್ ಆರ್ಟಿಸ್ಟ್ಗಳಿಗಿಂತ ನಾವು ಕಮ್ಮಿ ಇಲ್ಲ ಅನ್ನೋದನ್ನ ತೋರಿಸುವ ಮೂಲಕ ತಮ್ಮ ವೃತ್ತಿ ಬದುಕಿನ ಆಧಾರ ಸ್ತಂಭ ಮತ್ತಷ್ಟು ಗಟ್ಟಿ ಮಾಡುವ ಪ್ರಯತ್ನ ಕಾರಣಕ್ಕೆ ಈ ನೂರಾರು ಮದುಮಕ್ಕಳ ಅಲಂಕಾರದ ಸ್ಪರ್ಧೆ ಮೂಲಕ ಸೈ ಅನಿಸಿಕೊಂಡಿದ್ದಾರೆ. ಇವರ ಈ ಶೃಂಗಾರ ಕೌಶಲ್ಯ ನೋಡಿದ್ರೆ ಇವರ ಬೇಡಿಕೆ ಮತ್ತಷ್ಟು ಕಾಲ ಚಾಲ್ತಿ ಇರುತ್ತೆ ಅನ್ನೋ ಭರವಸೆ ಮಾತ್ರ ಖಂಡಿತ ಮೂಡುತ್ತೆ.